ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಇವತ್ತು ವ್ಲಾಗ್ ಶುರು ಮಾಡ್ತಿದ್ದೀನಿ. ಏನಂದರೆ ತುಂಬ ದಿನದಿಂದ ತೋರಿಸ್ಬೇಕು ತೋರಿಸ್ಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಲೇ ಇಲ್ಲ ನಮ್ಮ ಹೊಲನ ತೋರ್ಸೋದಕ್ಕೆ. ಇವತ್ತು ನಮ್ಮ ಹೊಲ ಬಂದು ನೋಡೋಣ ಬನ್ನಿ ಹೇಗಿದೆ ಅಂತ. ನಮ್ಮ ಹೊಲ ಆಲ್ಮೋಸ್ಟ್ ಇನ್ನೊಂದು ಹದಿನೈದು ದಿನ ಹೋದರೆ ಕಟಾವು ಮಾಡಬೇಕು. ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಳೆ ಅಂತ ಸೂಪರಾಗಿ ಆಗಿದೆ ಈ ವರ್ಷ ಅಂತನೂ. ಓಕೆ ಬನ್ನಿ, ಇವತ್ತು ನಮ್ಮ ಹೊಲ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ಬನ್ನಿ ಇವತ್ತು ನಮ್ಮ ಹೊಲ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಇವಾಗ ಆಲ್ಮೋಸ್ಟ್ ಏನಂದ್ರೆ ಸೊರೆ ಗಿಡದಲ್ಲಿದ್ದೀನಿ. ಸೊರೆಕಾಯಿಗೆ ಎಲ್ಲ ಔಷಧಿ ಎಲ್ಲ ಹೊಡೆದ್ಬಿಟ್ಟು ಇವಾಗ ನೆಕ್ಸ್ಟ್ ಹೊಲಕ್ಕೆ ಹೋಗೋಣ ಅಂದ್ಬಿಟ್ಟು ಹೊಲದ ಕಡೆ ಹೋಗೋವಾಗ ಹಾಗೆ ಒಂದು ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವತ್ತು ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ನನ್ನ ಕೈಯಲ್ಲಿ ಸೆಲ್ಫಿ ಸ್ಟಿಕ್ ಆಗಲಿ ಒಂದು ಟ್ರೈಪಾಡ್ ಆಗಲಿ ಏನೂ ಇಲ್ಲ. ಇವತ್ತು ಏನಂದರೆ ವ್ಲಾಗ್ ಮಾಡ್ತಾ ಇರೋದು ನಮ್ಮ ಅಮ್ಮ ಅಲ್ಲ, ಇವತ್ತು ವ್ಲಾಗ್ ಮಾಡ್ತಾ ಇರೋದು ನಮ್ಮ ಮಿಸ್ಸಸ್ಸು. ಅನ್ಮಾಡ್ದಾ? ಹ್ಞೂ ಓಕೆ ಬನ್ನಿ, ಇವತ್ತು ನಮ್ಮ ಹೊಲ ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ಅದೇ.
ಕೊಡು.
ಸ್ಟಾರ್ಟ್.
ಓಕೆ ಫ್ರೆಂಡ್ಸ್, ಈಗ ಬಂದು ಹೊಲಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ವೆದರ್ ಅಂತೂ ಮೋಡ ಮುಚ್ಕೊಂಡಿರೋ ವೆದರ್ ಇದೆ, ಔಷಧಿ ಹೊಡೆದಿದೆ, ಮಳೆ ಬೇರೆ ಬಂದ್ಬಿಡ್ತು. ಓಕೆ, ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಈ ಥರ ಆಗ್ಬಿಡುತ್ತೆ. ಅಲ್ಲಿಗೂ ಏನಂತ ಹೇಳಿದ್ರೆ ಔಷಧಿ ಹೊಡೆದು ಸುಮಾರು ಒಂದು ಎರಡು ಅವರ್ ಮಳೆ ಇಲ್ದಿರ ಇತ್ತು, ಅದೇ ಬೆಸ್ಟ್ ಅಂತಲೇ ಹೇಳ್ಬೋದು. ಓಕೆ ಬನ್ನಿ, ಇವಾಗ ನಮ್ಮ ಹೊಲಕ್ಕೆ ಹೋಗ್ತಾ ಇದ್ದೀನಿ. ಇಷ್ಟೊತ್ತು ಅವಾಗಿಂದ ವ್ಲಾಗ್ ಮಾಡೋಣ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲೊಬ್ಬರು ಬಿದಿರು ಮೋಟ್ರ್ ಮೇಲೆ ಟೂರ್ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಸೌಂಡ್ ಬೇರೆ ಸೌಂಡ್ ಬೇರೆ ಕೇಳಿಸ್ತಾ ಇತ್ತು. ಅಂದರೆ ನಮ್ಮ ಯೂಟ್ಯೂಬಲ್ಲಿ ಒಂದಷ್ಟು ರೂಲ್ಸ್ಗಳಿದ್ದಾವೆ. ಇನ್ನೊಂದು ಮತ್ತೊಂದು ಎಲ್ಲ ಸೌಂಡ್ಗಳು ಬಂದಿದೆ ಅಂದರೆ ಹೇಳಿದ್ರೆ ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಆ ಡೋಲಿ ಸ್ವಲ್ಪ ನಿಲ್ಲಿ ಅಂದ್ಬಿಟ್ಟು ಕಾಯ್ಕೊಂಡಿದ್ದೆ. ಅಂದರೆ ನಮ್ಮ ಕನ್ನಡದಲ್ಲಿ ಎಷ್ಟೆಲ್ಲ ಇದೆ ಅಲ್ವಾ ಸತ್ತೋದ್ರು ಅನ್ನೋದಕ್ಕೆ. ಇವಾಗ ಇಂಗ್ಲೀಷಲ್ಲಿ ಅಂತ ಹೇಳಿದ್ರೆ ಒಂದೇ ಡೈಲಾಗ್, ಡೆಟ್ ಆದ್ರು ಅಂತ ಒಂದೇ ನೇಮ್ ಬರುತ್ತೆ. ಆದರೆ ನಮ್ಮ ಕನ್ನಡದಲ್ಲಿ ಎಷ್ಟೆಷ್ಟು ಹೆಸರಿದೆ ನೋಡಿ. ಬಿದಿರು ಮೋಟ್ರ್ ಮೇಲೆ ಟೂರ್ ಹೋಗ್ತಾ ಇದ್ದಾನೆ, ಸತ್ತೋದ, ನೆಗದ್ ಬಿದ್ದ ನೆಳ್ಳಿಕಾಯಿ ಆದ, ಆಪದ್ ಬಂದು ಚಾಪೆ ಸುತ್ಕೊಂಡು ಹೋದ, ಮತ್ತೆ ಹ್ಮ್ ಮನೆ ಮುಂದೆ ಹೊಗೆ ಹಾಕಿಸ್ಕೊಂಡ, ಎಷ್ಟೆಲ್ಲ ಇದೆ. ಆದರೆ ಇಂಗ್ಲೀಷಲ್ಲಿ ಒಂದೇ ಪದ, ಡೆಟ್ ಆದ ಅಷ್ಟೇ ಒಂದೇ ಪದ. ಆದರೆ ನಮ್ಮ ಕನ್ನಡದಲ್ಲಿ ತಗೊಳ್ಳಿ ಎಷ್ಟೆಲ್ಲ ಇದೆ. ಅದಕ್ಕೆ ನಮ್ಮ ಕನ್ನಡ is A super ಕಣ್ರಿ. ಒಂದು ಇದನ್ನ ವರ್ಲ್ಡ್ನ ತುಂಬ ಇದನ್ನೇ ಹೇಳ್ಬೋದು ಅಲ್ವಾ ನಮ್ಮ ಕನ್ನಡದಲ್ಲಿ. ನಮ್ಮ ಕನ್ನಡದಲ್ಲಿ ಎಷ್ಟು ಸತ್ತೋದ್ರು ಅಂತ ಹೇಳೋದಕ್ಕೆ ಎಷ್ಟೆಷ್ಟೋ ಥರ ಹೇಳ್ತಾರೆ. ನಮ್ಮ ಕಡೆ ಅಂತೂ ಸೂಪರ್ ಆಗಿ ಹೇಳ್ತಾರೆ. ನೆಗದ್ ಬಿದ್ದ ನೆಲ್ಲಿಕಾಯಿ ಆದ, ಬಿದಿರು ಮೋಟ್ರ್ ಮೇಲೆ ಟೂರ್ ಹೋದ, ಮನೆ ಮುಂದೆ ಹೊಗೆ ಹಾಕಿಸ್ಕೊಂಡ, ಆಪತ್ ಬಂದು ಚಾಪೆ ಸುತ್ಕೊಂಡು ಹೋದ, ಈ ತರ ಒಂದು ಡೈಲಾಗ್ಗಳನ್ನ ಹೇಳ್ತಾ ಇರ್ತಾರೆ. ಓಕೆ, ಆ ಒಂದು ಡೈಲಾಗ್ಗಳನ್ನ ಹೇಳಿದ್ರೆ ಅಂದ್ರೆ ಆ ಒಂದು ಸತ್ತೋದ್ರು ಅಂತ ಹೇಳ್ತಾರಲ್ಲ, ಆ ಒಂದು ಸುದ್ದಿಗಿಂತ ಅವ್ರು ಹೇಳೋ ಒಂದು ಡೈಲಾಗ್ಗೆ ನಗು ಬರೋದು ಜಾಸ್ತಿ. ಓಕೆ ಬನ್ನಿ, ಇವಾಗ ಡೋಲ್ ಸೌಂಡು ಇನ್ನೊಂದು ಸೌಂಡು ಏನೂ ಇಲ್ಲ, ಹೋಗಿ ಹೊಲನ ನೋಡ್ಕೊಂಡು ಸುತ್ತಾಡ್ಕೊಂಡು ಬರೋಣ ಬನ್ನಿ.
ಸಾಕು ಬಾ. ಓಕೆ ಫ್ರೆಂಡ್ಸ್, ನಮ್ಮ ಹೊಲ ಬಂದು ಏನು ಜಾಸ್ತಿ ದೂರ ಏನೂ ಇಲ್ಲ, ಇಲ್ಲಿ ಪಕ್ಕದಲ್ಲೇ ಇರೋದು ನೋಡಿ, ಅದೇ ನಮ್ಮ ಹೊಲ. ಒಂದೇ ಒಂದು ಓಣಿ ಅಡ್ಡ ನಮಗೆ, ಆ ಹೊಲಕ್ಕೂ ನಮ್ಮ ತೋಟಕ್ಕೆ ಒಂದೇ ಒಂದು ಓಣಿ ಅಡ್ಡ. ಈ ಓಣಿ ಎಕ್ಕಿದ್ರೆ ನೆಕ್ಸ್ಟ್ ಆ ಒಂದು ಹೊಲಕ್ಕೆ ಹೋಗ್ತೀವಿ. ಬನ್ನಿ ಈಗ ಹೊಲಕ್ಕೆ ಹೋಗೋಣ. ಓಕೆ, ಈಗ ನಮ್ಮ ಹೊಲಕ್ಕೆ ಹೋಗ್ತಾ ಇದ್ದೀವಿ. ಈ ಹಳ್ಳನ ಇಳಿದು ಬಿಡೋಣ ಫಸ್ಟು. ಆದರೂ ಸ್ವಲ್ಪ ಮೆಟ್ಲಿಗೆ ಇಕ್ಕಿದ್ದೀವಿ, ಅಂದರೆ ಜೆ ಸಿ ಬಿನಲ್ಲಿ ಹಳ್ಳ ಹಾಕ್ಬಿಟ್ಟಿದ್ರು. ಹಾಗೆ ಇಲ್ಲಿ ನೋಡ್ತಾ ಇರೋದು ಕುಂಬಳಕಾಯಿ ಬಳ್ಳಿಗಳು ನೀವು ನೋಡ್ತಾ ಇರೋದು. ಅಂದರೆ ಇದು ನಾವೇನು ಉಣಿಲ್ಲ, ಪಕ್ಕದ ಹೊಲದವ್ರು ಉಣಿದ್ದು. ಆದರೆ ಅವ್ರು ಒಂದು ಕಾಯಿ ತಿಂತಾರೋ ಇಲ್ಲ ನೋಡ್ಬೇಕು. ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಈ ರೋಡಲ್ಲಿ ಈ ರೋಡಲ್ಲಿ ಅವ್ರು ಉಣಿದಾರೆ, ಹೋಗೋರು ಬರೋರೆಲ್ಲ ಕಿತ್ಕೊಂಡು ಹೋಗ್ತಾರೆ. ಅವ್ರಿಗೊಂದು ಕಾಯಿ ಸಿಗೋದು ಡೌಟೆ. ಕುಂಬಳಕಾಯಿ ಅಂದರೆ ಕುಂಬಳಕಾಯಿ ಕಳ್ತನ ಮಾಡಬಾರ್ದು ಅಂತಾರೆ, ನಮ್ಮ ಕಡೆ ಬೇಜಾನ್ ಮಾಡ್ತಾರೆ. ಓಕೆ ಬನ್ನಿ ಈಗ ನಮ್ಮ ಹೊಲಕ್ಕೆ ತಿರ್ಗಾ ದಿನ ಹಾಕ್ಬೇಕು. ಓಕೆ, ನಮ್ಮ ಹೊಲ ನೋಡಿ ಸೂಪರಾಗಿ ಬಂದಿದೆ ಈ ಸರಿ ಮಾತ್ರ. ಹೋದ ಸರಿ ಏನೋ ಅಷ್ಟಕ್ಕಷ್ಟೇ ಬೆಳೆ ಆಗಿರಲಿಲ್ಲ, ಈ ಸರಿ ಚೆನ್ನಾಗಿ ಬಂದಿದೆ ನಮ್ಮ ಬೆಳೆ, ನಮ್ಮ ಹೊಲ. ನಾನು ಹೊಲ ಬಿತ್ತಿದಾಗ ಆಲ್ಮೋಸ್ಟ್ ಬಂದಿದ್ದು ನಮ್ಮ ಹೊಲಕ್ಕೆ, ಅದು ಬಿಟ್ಟರೆ ಇವತ್ತೇ ಬರ್ತಾ ಇರೋದು. <laughs> ಯಾಕಂದರೆ ನಮ್ಮ ತೋಟದಲ್ಲಿ ಕೆಲಸಗಳು ಸೇರೋಗೋದು, ಇನ್ನು ಹೊಲಕ್ಕೆಲ್ಲ ಬರೋಕ್ಕೆ ಟೈಮ್ ಎಲ್ಲಿರುತ್ತೆ. ಅಂದರೆ ಇವಾಗ ನೋಡ್ತಾ ಇದ್ರಲ್ಲ, ಕಾಳುಗಳಂತೂ ಚೆನ್ನಾಗಿ ಕಟ್ಟಿದೆ, ಕಾಳುಗಳೆಲ್ಲ ಸಖತ್ತಾಗಿ ಬಂದಿದೆ. ಹಾಗೆ ಫ್ರೆಂಡ್ಸ್, ಇನ್ನೊಂದು, ಇದು ತುಂಬ ಜನಕ್ಕೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ನಮ್ಗಂತ ನಮ್ಗೂರ ಕಡೆ ಅಂತೂ ಸಿಕ್ಕಾಪಟ್ಟೆ ಮಾಡ್ತಾರೆ. ಈ ರೀತಿಯಾಗಿ ತೆನೆ ಇರುತ್ತಲ್ವಾ, ಅಂದರೆ ಇವಾಗ ಕಾಳು ಕಟ್ಟಿದೆ ನೋಡಿ, ಈ ಥರ ಒಂದು ಕಾಳು ಕಟ್ಟಿರೋ ತೆನೆಗಳನ್ನೆಲ್ಲ ಕಿತ್ಕೊಂಡೋಗಿ ಒಲೆಯಲ್ಲಿ ಸುಟ್ಟಿ ಅದಾದಮೇಲೆ ಈ ಕಾಳೆಲ್ಲ ಉದುರಿಸಿ ಉದುರಿಸಿ ಸಕ್ಕರೆ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಒಂದು ವೇಳೆ ಏನಾದರೂ ನಿಮ್ಗೆ ಗೊತ್ತಿಲ್ಲ ಅಥವಾ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ. ಸಿಟಿಗಳಲ್ಲಿರೋರು ನೀವೆಲ್ಲರೂ ಹೊರಗಡೆ ಹೋದಾಗ ಹಾಲು ಹೊಲ ಎಲ್ಲಾದರೂ ಕಂಡು ಬಂದರೆ ಈ ರೀತಿಯಾಗಿ ತೆನೆನ ಕಿತ್ಕೊಂಡೋಗ್ರಿ. ಒಣಗಿರಬಾರ್ದು, ಅಂದರೆ ರಾಗಿ ಬಂದು ಒಣಗಿರಬಾರ್ದು, ಹಸಿಯಾಗಿರಬೇಕು, ಹಾಲಿರಬೇಕು. ಈ ರೀತಿಯಾಗಿ ತೆನೆ ಇದ್ದರೆ ಒಂದು ಐದಾರು ತೆನೆ ಕಿತ್ಕೊಂಡೋಗಿ ಟೇಸ್ಟ್ ಮಾಡಿ ನೋಡ್ರಿ, ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಸೂಪರಾಗಿರುತ್ತೆ. ನೋಡಿ, ಈ ಥರ ತೆನೆ ಇರಬೇಕು, ಈ ಥರ ತೆನೆ ಇದ್ದರೆ ಮಾಡ್ಬೋದು. ಅಂದರೆ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ಸಕ್ಕರೆ ಇದು ಚೆನ್ನಾಗಿ ಒಲೆನಲ್ಲಿ ಸುಟ್ಬಿಟ್ಟು ಇದನ್ನೆಲ್ಲ ಕಾಳೆಲ್ಲ ಉದುರಿಸ್ಬಿಟ್ಟು ಒಂದು ಬಟ್ಲಲ್ಲಿ ಹಾಕೊಂಡು ಸಕ್ಕರೆ ಹಾಕೊಂಡು ತಿಂತಾಯಿದ್ರೆ ಆ ಒಂದು ಮಜಾನೇ ಬೇರೆ. ಇದು ಬಂದು ನಮ್ಮ ಹೊಲ, ಅಂದರೆ ಹೊಲ ಬಿತ್ತೋವಾಗ ಬಂದಿದ್ದೆ ಆಲ್ಮೋಸ್ಟು, ಇವತ್ತೇ ಬರ್ತಾ ಇರೋದು. ಇನ್ನು ಸುಮಾರು ಒಂದು ಹದಿನೈದು ದಿನಕ್ಕೆಲ್ಲ ಹೊಲ ಬಂದು ಕಟಾವಿಗೆ ಬಂದ್ಬಿಡುತ್ತೆ.
ಅಂದರೆ ಇನ್ನೊಂದು ಹದಿನೈದು ದಿನಕ್ಕೆಲ್ಲ ನಮ್ಮ ಹೊಲ ಕಟಾವಿಗೆ ಬಂದ್ಬಿಡುತ್ತೆ. ಚಿಕ್ಕ ದೀಪಾವಳಿ ಕಳ್ಕೊಂಡು ನೆಕ್ಸ್ಟ್ ಬಂದು ನಾವು ತೆನೆನ ಕುಯ್ಬೇಕಾಗುತ್ತೆ. ಓಕೆ, ಈ ಸರಿ ಆದರೂ ಒಳ್ಳೆ ಬೆಳೆ ಬಂದಿದೆ. ಹೋದ ಸರಿ ನಾವು ಉಳುಮೆ ಮಾಡಿದ್ದು ಕೂಡ, ಉಳುಮೆ ಮಾಡಿರೋದು ಟ್ಯಾಕ್ಟ್ರ್ ಕೊಟ್ಟಿರೋ ದುಡ್ಡು ಕೂಡ ಬರಲಿಲ್ಲ ನಮಗೆ. ಯಾಕಂದರೆ ಮಳೆ ಇಲ್ಲ, ಬೆಳೆ ಆಗಿರಲಿಲ್ಲ. ಈ ಸರಿ ಅಂತೂ ಪರವಾಗಿಲ್ಲ, ಇರೋದ್ರಾಗೂ ಒಳ್ಳೆ ಬೆಳೆ ಆಯಿತು, ಒಳ್ಳೆ ಮಳೆನೂ ಆಗಿದೆ, ಒಳ್ಳೆ ಬೆಳೆನೂ ಆಗಿದೆ. ಓಕೆ, ಅಂದರೆ ಇದು ಜಮೀನು ಬಂದು ನಮ್ದಲ್ಲ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಇದು ಬಂದು ವಾಡಕ್ಕೆ ಮಾಡ್ತಾ ಇರೋದು. ಅಂದರೆ ವಾಡಕ್ಕೆ ಅಂತ ಹೇಳಿದ್ರೆ ನಾವು ಈ ಹೊಲದಲ್ಲಿ ಏನು ಬೆಳೆದಿದ್ದೀವಿ ರಾಗಿ, ಸುಮಾರು ಒಂದು ನನ್ನ ಒಂದು ಅಂದಾಜು ನೋಡಿದ್ರೆ ಈ ಒಂದು ಹೊಲದಲ್ಲಿ ಇವ ಈ ಸರಿ ಒಂದು ಇಪ್ಪತ್ತು ಮೂಟೆ ರಾಗಿ ಸಿಗ್ಬೋದು. ಇಪ್ಪತ್ತು ಮೂಟೆ ರಾಗಿ ಸಿಕ್ಕಿದೆ ಅಂತ ಹೇಳಿದ್ರೆ ಒಂದು ಹತ್ತು ಮೂಟೆ ರಾಗಿ ನಮಗೆ, ಇನ್ನೊಂದು ಹತ್ತು ಮೂಟೆ ರಾಗಿ ಜಮೀನವ್ರಿಗೆ. ಇದು ವಾಡಕ ಅಂತ ಕರಿತೀವಿ. ಅಂದರೆ ವಾಡಕ್ ಮಾಡೋದಂದರೆ ಇದೆ, ಅಂದರೆ ಇದನ್ನು ವಾಡಕ್ ಮಾಡೋದು ಅಂತ ಕರಿತೀವಿ. ಇದಕ್ಕೆ ವಾಡಕ್ ಅಂತ ಅಂದರೆ ಜಮೀನವ್ರಿಗೆ ಅರ್ಧ ರಾಗಿ ಹೋಗುತ್ತೆ, ಅರ್ಧ ರಾಗಿ ನಮಗೆ ಬರುತ್ತೆ. ಇನ್ನು ನೆಕ್ಸ್ಟು ರಾಗಿ ಹುಲ್ಲು, ಈ ರಾಗಿ ಹುಲ್ಲೆಲ್ಲ ಪೂರ್ತಿ ನಮಗೆ ಸಿಗುತ್ತೆ. ಬೇರೆ ರಾಗಿ ಮಾತ್ರ ಅವ್ರಿಗೆ ನಾವು ಕೊಡಬೇಕು. ಓಕೆ, ಅಂದರೆ ಈ ಸರಿ ನಮ್ಮದೇ ಅಲ್ಲ, ಸಿಕ್ಕಾಪಟ್ಟೆ ಒಂದು ಊರುಗಳಲ್ಲಿ ನಮ್ಮೂರಲ್ಲಿ ಸಖತ್ತಾಗಿ ತುಂಬ ಚೆನ್ನಾಗಾಗಿದೆ ಬೆಳೆ, ತುಂಬ ಬೆಳೆ ಅಂತೂ ಚೆನ್ನಾಗಾಗಿದೆ. ಎದುರುಗಡೆ ಏನೈತೆ ಅನ್ನೋ ಗೊತ್ತಲ್ಲ ಗೊತ್ತಾಗಲ್ಲ. ಒಂದು ಕಡೆ ಕ್ಯಾಮ್ರಾ ನೋಡೋದು, ಒಂದು ಕಡೆ ಹೊಲ ನೋಡೋದು ಒಂದು ಗೊತ್ತಿಲ್ಲ. ಯಾಕಂದರೆ ಹುಳ ಹುಟ್ರ ಇದ್ದರೆ ಏನು ಮಾಡೋದು ಅಲ್ವಾ? ಅಂದರೆ ಬೇರೆ ರಾಗಿನೇ ಚೆಲ್ಲಿಲ್ಲ ಫ್ರೆಂಡ್ಸ್ ನಾವು. ಏನಂದರೆ ತೊಗರಿಕಾಯಿನೂ ಕೂಡ ಚೆಲ್ಲಿದ್ದೀವಿ, ಮತ್ತು ಜೋಳಕಡ್ಡಿ ಕೂಡ ಚೆಲ್ಲಿದ್ದೀವಿ. ಆದರೆ ಟೈಮ್ ಸರಿಯಾಗಿ ಮಳೆ ಬಿದ್ದಿಲ್ಲ, ಜೋಳಕಡ್ಡಿ ಬಂದಿಲ್ಲ, ಎಲ್ಲೋ ಒಂದೊಂದು ಬಂದಿದ್ದಾವೆ. ಅವರೆಕಾಯಿ ಗಿಡ ಮಾತ್ರ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಅಂದರೆ ಹೊಲ ಎಲ್ಲ ಕುಯ್ದಾದ್ಮೇಲೆ ಅವರೆಕಾಯಿ ಬರುತ್ತೆ. ಅವರೆಕಾಯಿ ಮತ್ತು ತೊಗರಿ ಮತ್ತು ಅಳಸಂದಿ ಎಲ್ಲ ಕೂಡ ಹಾಕಿದ್ದೀವಿ ನಮ್ಮ ಹೊಲದಲ್ಲಿ ಈ ಸರಿ. ಆ ಕಡೆ ಬಂದು ತೊಗರಿ, ಅದು ಪಕ್ಕದ ತೋಟದವ್ರದ್ದು, ನಮ್ದಲ್ಲ, ಪಕ್ಕದ ತೋಟದವ್ರದ್ದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಹೊಲ ಇವತ್ತು ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ತೆನೆ ಕೊಯ್ಯೋದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ ತೆನೆ ಕೊಯ್ಯೋದು ಮತ್ತು ಅದನ್ನು ಮಿಷಿನ್ಗೆ ಹಾಕೋದು, ಎಷ್ಟು ಮೂಟೆ ರಾಗಿ ಆಯಿತು ಪ್ರ ಪ್ರತಿಯೊಂದು ಕೂಡ ಈ ಸರಿ ನಿಮ್ಮ ಜೊತೆಗೆ ನಾನು ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋದಕ್ಕೂ ಕೂಡ ಫಸ್ಟ್ನೇದಾಗಿ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಇರಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.